ನಮಸ್ಕಾರ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲ್, ಬೇವೂರು, ಬಾಗಲಕೋಟೆ ತಾಲೂಕು.
ನಮಸ್ಕಾರ.
ನಾನು ಶ್ರೀಕಾಂತ್ ಬಿಲ್ಕೇರಿ.
ಹ್ಞೂ.
ಕಲಾವಿದರೊಬ್ಬರನ್ನ ಸಂದರ್ಶನ ಮಾಡಕಂತ ಬಂದೆ. ಇಲ್ಲಿ ಕಲಾವಿದ್ರದ್ದೊಂದು ಹಿಂಡ ಇತ್ತು. ಇಡೀ ಕುಟುಂಬಸ್ಥರ ಕಲಾವಿದರು, ಬೀಗರು, ಬಿಜ್ರು, ಅಣ್ಣತಮ್ಮರು, ಮಕ್ಕಳು, ಮೊಮ್ಮಕ್ಕಳು, ಮರಿಮೊಮ್ಮಕ್ಕಳು, ತಂದೆ ತಾಯಿ, ಅಜ್ಜ ಮುತ್ತಜ್ಜ ಎಲ್ಲರೂ ಕಲಾವಿದರು. ಕಲೆ ಒಂದನ್ನು ಬಿಟ್ರೆ ಬೇರೆ ಇನ್ನೇನೂ ಮಾಡಲ್ಲ ಆ ಕುಟುಂಬದಲ್ಲಿ ಅಂತಾರ. ಏ ರಂಗಭೂಮಿ ಸರಿ ಇಲ್ಲ ರೀ, ನಮಗ್ ತ್ರಾಸ ಐತಿ, ಇಲ್ಲಿ ಬದುಕುದಾಗುದಿಲ್ಲ, ಕಷ್ಟ ಐತಿ, ನಾವ್ ಏನಾರ ಮಾಡ್ತೀವಿ ಅಂತ ಅಂತಾರ. ಮತ್ತ ಮಕ್ಕಳನ್ನ ಹೋದ ರಂಗಭೂಮಿಗೆ ಬಿಡ್ತಾರ. ಯಾಕಂದ್ರ ಅವ್ರ ರಕ್ತಗತವಾಗಿ ಬಂದ್ಬಿಟ್ಟೈತಿ ಕಲೆ ಅನ್ನೋದು, ಅವರಲ್ಲಿ ರಕ್ತಗತನ ಬಂದೈತಿ. ಮೀನಿನ ಮರಿ ಹುಟ್ಟುವಾಗ ಹೆಂಗ ಈಸ್ ಕಲ್ತ್ ಹುಟ್ಟಿರ್ತೈತಿ, ಹಂಗ ಅವರು ಕಲೆಯನ್ನ ಕಲ್ಕೊಂಡೆ ಹುಟ್ಟಿದವ್ರು ಇರ್ತಾರ. ನಾನು ಆಕ್ಚುಲಿ ಸಂದರ್ಶನ ಮಾಡಕ್ ಬಂದಿದ್ದು ನಂದಮ್ಮ ಹಿರೇಮಠ ಅವ್ರನ್ನ. ಇಲ್ಲಿ ಅವರ ಯಜಮಾನ್ರು ಸಿಕ್ಕರು, ಮಕ್ಕಳು ಮೊಮ್ಮಕ್ಕಳು ಅಳಿಯಂದ್ರೆಲ್ಲ ಸಿಕ್ಕರು. ಕುಂದ್ರಾಕ ಜಾಗ ಹತ್ಯಾಗೈತೆ ಅಂತೇಳಿ ಎರಡ್ ಮೂರ್ ಕಂತನ್ಯಾಗ ಮಾಡೋಣ ಅಂತ ಮತ್ತೆ ವಿಚಾರ ಮಾಡಿದ್ವಿ. ಏನಂತ ಗೊತ್ತಿಲ್ಲ, ಈ ಜಾತಿ ಜಾತಿಯನ್ನ ಹೊಡೆದು ಓಡಿಸಬೇಕು, ಈ ಜಾತ್ಯತೀತ ರಾಷ್ಟ್ರ ಮಾಡಬೇಕು ಅಂತಕ್ಕಂಥದ್ದು ಒಂದು ಕಲ್ಪನೆ ಜನರಿಗದ. ಒಂದೇ ಜಾತಿಯಲ್ಲಿ ಇರಬೇಕು ಅಂತಕ್ಕಂಥದ್ದು ಒಂದದ. ಒಂದು ಧರ್ಮ ಜಾತಿ ಅದರದೇ ಜಗಳ ದೊಡ್ಡದು. ಅಣ್ಣ ಬಸವಣ್ಣವ್ರು ಹೇಳಿದ್ರು ಇದನ್ನು ಹೊಡೆದ ಓಡಿಸಬೇಕು ಅಂತ, ಇದು ನಮ್ಮಲ್ಲಿ ಬೇಡ, ಎಲ್ರೂ ಒಂದಾಗಿರೋನು ಅಂತ. ಯಾರೂ ಸಮಾಜದಲ್ಲಿ ಒಂದಾಗಿಲ್ಲ, ಆದ್ರೆ ಕಲಾವಿದರು ಮಾತ್ರ ನಿಜವಾಗ್ಲೂ ಒಂದಾಗಿ ಅದಾರ. ಯಾಕಂದ್ರೆ ಎಲ್ಲಾ ಜಾತಿಯವರು ಇಲ್ಲಿ ಎಲ್ಲರಿಗೂ ಬೀಗರಾಗ್ತಾರ, ಯಾರ್ಯಾರಿಗೋ ಬೀಗರಾಗ್ತಾರ, ಯಾರ್ಯಾರೋ ಅಣ್ಣ ತಮ್ಮರಾಗ್ತಾರ. ಅದೊಂದು ಕುಟುಂಬ, ಇಡೀ ಜಾತ್ಯತೀತ ಕುಟುಂಬ ಅಂದ್ರೆ ಕಲಾವಿದರು. ಇಲ್ಲಿ ಯಾರು ಮೇಲು ಅಂತಿಲ್ಲ, ಯಾರು ಕೀಳು ಅಂತಿಲ್ಲ. ಕೀಳು ಅಂತ ಯಾರಾಗ್ತಾರ ಅಂದ್ರೆ ನಿಜವಾದ ಅಭಿನಯ ಮಾಡ್ದೇನೆ ಸಂಬಳ ಇಸ್ಕೊಂಡು ಬಂದ್ರೆ ಅವ್ರು ನಾವು ಕಲಾವಿದರು ಸೇರಲ್ಲ. ಸರಿಯಾಗಿ ಭಾಷೆ ಕಲಿ, ಸರಿಯಾಗಿ ಅಭಿನಯ ಕಲಿ, ಕಲ್ತಿರ್ತಕ್ಕಂಥ ಪಾತ್ರ ಏನಿದೆ ಆ ಪಾತ್ರವನ್ನ ಪೂರ್ಣ ಪ್ರಮಾಣದಲ್ಲಿ ನಿಭಾಯಿಸಿ ಅದಕ್ಕೆ ನೀನು ಸಂಬಳ ತಗೊಂಡು ಬಂದ್ರೆ ನೀನು ಈ ಕಲಾ ಪ್ರಪಂಚಕ್ಕೆ ಯೋಗ್ಯ ಅಂತ ಅವ್ರು ಯಾವತ್ತೋ ತೀರ್ಮಾನ ಮಾಡ್ತಾರ. ಪ್ಲಸ್ ಅದ್ರ ಪ್ರಕಾರ ಎಲ್ಲರೂ ನಡ್ಕೊಂತಾರ. ಇಲ್ಲಿ ಎಲ್ಲರೂ ಎಲ್ಲರಿಗೂ ಒಂದೊಂದು ಕಲಿಸುವಷ್ಟರ ಮಟ್ಟಿಗೆ ಬೆಳೆದಿರ್ತಾರೆ. ಅಮೇಚೂರ್ದಲ್ಲಿ ಹೋಗ್ತಾರ, ಟ್ರೂಪ್ ನಾಟಕದಲ್ಲಿ ಹೋಗ್ತಾರ, ಕಂಪನಿಯಲ್ಲಿ ಹೋಗ್ತಾರ. ಇವತ್ತಿನ ದಿವಸ ಏನು ಕೆಲಸ ಐತೆ ಅದನ್ನ ಮಾಡ್ತಾರ, ಅದರಿಂದ ತಂದು ಜೀವನ ಮಾಡ್ತಾರ. ಇಲ್ಲಿ ಯಾವುದೇ ಕಲಾವಿದರಿಗೂ ನಾನೊಂದು ಮಹಡಿ ಮನೆ ಕಟ್ಟಿಸ್ಬೇಕು ಅನ್ನುವಂಥ ಆಸೆ ಇಲ್ಲ. ನಾನೊಂದು ಮಹಡಿ ಮನೆ ಕಟ್ಟಿಸ್ಬೇಕು, ನಾನು ಬಂಗಾರ ತಗೋಬೇಕು, ಬೆಳ್ಳಿ ತಗೋಬೇಕು ಇಲ್ಲ. ಹೊರತುಂಬ ಏನ್ ತಿನ್ನಂಗಾಗತ್ತ ಅದನ್ನು ತಿನ್ನೋನು.
ಈ ನಮ್ಮ ಕಲೆಯನ್ನ ಪ್ರದರ್ಶನ ಮಾಡೋನು. ಸಮಾಜದಕ್ಕೆ ಒಂದು ಸಂದೇಶ ಸಾರ್ತಕ್ಕಂಥವ್ರು ಇವರೆಲ್ಲ. ಇದು ಸಂಚಾರಿ ಪಾಠಶಾಲೆ. ಇಲ್ಲಿ ಒಳ್ಳೆಯವರು ಇರ್ತಾರ ನಾಟಕದಲ್ಲಿ, ಕೆಟ್ಟವರು ಇರ್ತಾರ. ಕೆಟ್ಟವ್ರನ್ನ ಬಿಡ್ರಿ, ಒಳ್ಳೆಯವ್ರಿಗೆ ಏನಾಗತ್ತ ಅನ್ನೋದನ್ನ ಕಲೀರಿ ಅಂತ ಕಲಿಸ್ತಾ ಊರೂರು ಅಡ್ಡಾಡ್ತಾರ. ಏನೇ ಕಲ್ಕೊಳ್ಳೋದಿದ್ರು ಸಣ್ಣ ವಯಸ್ಸಿನಲ್ಲಿ ಇರ್ತಕ್ಕಂಥವ್ರು ತಿದ್ದಿ ಬುದ್ಧಿ ಹೇಳ್ತಕ್ಕಂಥ ಶಿಕ್ಷಕರಲ್ಲಿ ಹೋಗಿ ಅಲ್ಲಿ ತಿದ್ದುಕೋಬೇಕು. ಇಷ್ಟೇ ವಯಸ್ಸಿನ ಲಿಮಿಟ್ ಅಂತದ, ಆ ವಯಸ್ಸಿನ ಲಿಮಿಟ್ನಲ್ಲೇ ಸ್ಕೂಲಿಗೆ ಸೇರ್ಸ್ಕೋತಾರ. ಶಿಕ್ಷಕರಲ್ಲಿ ತಿದ್ದುಕೋರಿ, ಅವ್ರು ತಿದ್ದಿ ಬುದ್ಧಿ ಹೇಳ್ತಾರ ಅಂತ. ಅಕಸ್ಮಾತ್ತಾಗಿ ಶಿಕ್ಷಕರಲ್ಲಿ ತಿದ್ದುಕೊಂಡಿಲ್ಲ ಅಂದ್ರ ಮುಂದೆ ಒದ್ದು ಬುದ್ಧಿ ಹೇಳಕ್ ಪೊಲೀಸರು ಬರ್ತಾರ. ಅವ್ರು ಒದ್ದು ಬುದ್ಧಿ ಹೇಳೋರು, ತಿದ್ದಿ ಬುದ್ಧಿ ಹೇಳಂಗಿಲ್ಲ. ಅದಕ್ಕೆ ಒದ್ದು ಬುದ್ಧಿ ಹೇಳಿಸ್ಕೊಳಕ್ಕಿಂತ ಮುಂಚೆ ತಿದ್ದಿ ಬುದ್ಧಿ ಹೇಳಿಸ್ಕೊರಿ ಅಂತ. ಅಕಸ್ಮಾತ್ ಸಣ್ಣ ವಯಸ್ಸಿನ ನೀವು ಸಾಲಿಗೆ ಹೋಗಿ ಕಲೀಲಿಲ್ಲ ಅಂದ್ರ ವಯಸ್ಸಿನ ಭೇದ ಭಾವ ಇಲ್ಲದೆ ಸರಿಯಾದ ಪಾಠ ಮಾಡ್ತಕ್ಕಂಥ ಸಂಚಾರಿ ಶಿಕ್ಷಕರಂದ್ರ ರಂಗಭೂಮಿ ಕಲಾವಿದರು. ಇವತ್ತು ಅವ್ರ ರಂಗಭೂಮಿ ಕಲಾವಿದರನ್ನ ಮಾತಾಡಿಸ್ತಾ ಬರ್ತೀನಿ. ನಮಸ್ಕಾರ ನಂದಕ್ಕ, ಸಂದರ್ಶನ ನಿಮ್ಮದು ಮಾಡಾಕಂತ ಬಂದ್ವಿ.
ನಮಸ್ಕಾರ. ಹೇಳಿ.
ಇಲ್ಲೇ ಬಹಳ ಮಂದಿ ಇದ್ರಿ. ಎಷ್ಟು ವರ್ಷ ಆಯ್ತಮ್ಮ ಸಣ್ಣ ಈ ರಂಗಭೂಮಿಗೆ ಬಂದು?
ಭಾಳ ವರ್ಷ ಆಯ್ತ್ರಿ. ಹುಟ್ಟದ್ಲನೇ ಒಟ್ಟು ನಾನು ತೊಟ್ಟಲ್ದಾಗ ಅಲ್ಲೇ ಹಾಕ್ಯಾರ ನೋಡ್ರಿ ರಂಗಭೂಮಿಯಾಗ.
ರಂಗಭೂಮಿಯಾಗ ಕೂಸಿಗೆ ಹೆಸರು ಸನ್ನಿವೇಶ
ಹೆಸರಿಡೋ ಸನ್ನಿವೇಶದಾಗ ಅಲ್ಲೇ ಹೆಸರಿಟ್ಟಾರ ರಂಗಭೂಮಿ.
ಅಲ್ಲೇ ಇಟ್ರ, ರಂಗಭೂಮಿ ಒಳಗೆ ಹೆಸರಿಟ್ರ. ಯಾರಿದ್ರು ನಿಮ್ಮ ಮನೆಯಲ್ಲಿ ಕಲಾವಿದರು?
ನಮ್ಮ ಅಪ್ಪಾರು ಇದ್ದರ್ರಿ.
ನಿಮ್ಮ ಅಪ್ಪಾರಿದ್ರು.
ಹಾಂ ರೀ. ಇದು ಪೆಟ್ಟಿಗೆ ಬಾರಿಸ್ತಿದ್ದರ್ರಿ, ದತ್ತಾತ್ರೇಯ ಅಂತ ಹೇಳಿ ನಮ್ಮ ತಂದೆಯವ್ರ ಹೆಸರು.
ಹಾನ್ರಿ, ಹ್ಞೂನ್ರಿ. ಪ್ರಾಪರ್ ಯಾವ್ರಿ ಅವ್ರದ್ದು?
ಅವ್ರದ್ದು ಮೈಂದ್ರಗಿರಿ.
ಮಹೇಂದರ್ಗಿ, ದತ್ತಾತ್ರೇಯ ಮಹೇಂದರ್ಗಿ ಅಂತ.
ಹ್ಞೂ ಹಾಂ.
ಅಮ್ಮ ಕಲಾವಿದೆ ಇದ್ರ?
ಇಲ್ರಿ, ಇಲ್ಲ, ಅಪ್ಪಾರಿದ್ರು.
ಅಮ್ಮ ಕಲಾವಿದೆ ಏನಿಲ್ಲ, ಅಪ್ಪಾರ ಮಾತ್ರ ಕಲಾವಿದರಿದ್ರು.
ಹಾಂ,
ನೀವು ಅಪ್ಪಾರಿಗೆ ಎಷ್ಟು ಮಂದಿ ಮಕ್ಕಳು ನೀವು?
ನಾವು ಒಂದು 2 5 ಜನ ರೀ.
5 ಜನ ಕಲಾವಿದರು.
ಹ್ಞೂ.
ಎಷ್ಟು ಮಂದಿ ಆಗ್ಯಾರ ಅದ್ರಾಗ?
ನಮ್ಮ ತಮ್ಮರೊಬ್ರು ಅದಾರ, ಪ್ರಕಾಶ್ ಕುಲಕರ್ಣಿ ಅಂತ.
ಹಾ, ಪ್ರಕಾಶ್ ಕುಲಕರ್ಣಿ ಅಂತ.
ಹಾಂ ಹಾಂ ರೀ.
ನೀವು ಹಿರೇಮಠ. ಹಾನ್ರಿ,
ನಮ್ಗ ಮಾಡಿಕೊಟ್ರಲ್ರಿ, ನಾವು ಈ ಕಡೆ ಕಾಸ್ನಾಗ ಬಂದ್ಬಿಟ್ವಿ.
ಹಾನ್ ಹಾನ್ರಿ. ಅಲ್ಲಿ ಪ್ರಕಾಶ್ ಅವ್ರು ಬಿಟ್ರೆ ಮತ್ತೆ ಯಾರದಾರ ಕಲಾವಿದರು?
ಯಾರಿಲ್ರಿ, ಯಾರಿಲ್ಲ, ಯಾರು.
ಯಾರಲ್ರ? ಅವ್ರ ಪ್ರಕಾಶ್ ಅವ್ರು ಎಲ್ಲಿರ್ತಾರ್ರಿ?
ಗುಲ್ಬರ್ಗ ಇರ್ತಾರೆ.
ಹ್ಞೂನ್ರಿ, ಗುಲ್ಬರ್ಗದಲ್ಲಿ ಇರ್ತಾರ ಅವರು ವೃತ್ತಿ ರಂಗಭೂಮಿನಲ್ಲಿ.
ಹಾಂ ರೀ, ಹಾಂ ರೀ. ಆಮೇಲೆ ಚಡ್ಚಣಕ್ಕೆ ಸಂಗೀತ ಪಾಠಶಾಲೆ ಇಟ್ಟಾರ್ರಿ.
ಹ್ಞೂನ್ರಿ, ಪ್ರಕಾಶ್ ಅವರು ಅಲ್ಲೇ ಅದಾರ.
ಹಾಂ ರೀ. ಹ್ಞೂ.
ಆಮೇಲೆ ಮತ್ತೆ ಕಲಾವಿದರು ಯಾರು ಇಲ್ಲ?
ಇಲ್ಲ ಇಲ್ಲ, ಯಾರು ಇಲ್ಲ.
ತಾಯಿ ಏನು ಕಲಾವಿದರು ಇಲ್ಲ. ಓಕೆ ಸರ್, ನಮಸ್ಕಾರ. ಅಜ್ಜಾರ ಗುರುಗಳ, ತಮ್ಮ ಹೆಸರು?
ಹಾಂ ಸರ್. ನೋಡಿ ಸರ್, ನನ್ನ ಹೆಸರು ಹುಟ್ಟಿ ಬೆಳೆದಿದ್ದು ಮಹಾರಾಷ್ಟ್ರ, ಸೋಲಾಪುರ ಜಿಲ್ಲೆ ಅಕ್ಕಲಕೋಟೆ ತಾಲೂಕು ಮೈಂದ್ರಿಯಲ್ಲಿ ಸರ್.
ಮಹಾರಾಷ್ಟ್ರ. ಹ್ಞೂನ್ರಿ.
ನನ್ನ ಹೆಸರು ಈರಣ್ಣ ರುದ್ರಪ್ಪ ನಿಂಬಾಳ್ ಅಂತ್ರಿ.
ನಿಂಬಾಳ. ಹ್ಞೂನ್ರಿ.
ಬಡತನ ಪರಿಸ್ಥಿತಿ ಸರ್.
ಅವಾಗೆಲ್ಲ ಅದೇ ಇತ್ತು.
ನಮ್ಮ ತಂದೆಯವರು 75ರಲ್ಲಿ ತೀರ್ಕೊಂಡು ಬಿಟ್ರು.
ಹ್ಞೂನ್ರಿ,
ಹೀಗಾಗಿ 76ರಲ್ಲಿ ರೇವಣ ಸಿದ್ದೇಶ್ವರ ನಾಟ್ಯ ಸಂಘ ಮೈಂದ್ರಿ ಅಂತ ಒಂದು ಸಂಘ ಸೇರಿದೆ.
ಹ್ಞೂನ್ರಿ.
ಆ ಸಂಘದಲ್ಲಿ ಹೆಂಗಿತ್ತಪ್ಪ ಅಂದ್ರೆ ವಾಟಪ್ ಅಂದ್ರೆ ಹಂಚ್ಕೊಂಡು ಬಿಡೋದು ಎಲ್ಲರೂ, ಆ ಟೈಪ್ ಇತ್ತು.
ಹಾ ಹಾ
ಅವಾಗ ಬರ್ತಾ ಇರೋದು 5 ರೂಪಾಯಿ.
ಹಾ
ಡೈಲಿ 5 ರೂಪಾಯಿ.
ಹೌದು.
ಅದರಲ್ಲೇ ಜೀವನ ಸಾಗಿಸ್ತಾರೆ. ನಮ್ಮ 3 ಸಿಸ್ಟರ್, ನಾನು ಒಬ್ಬನೇ.
ಹೌದು. ಹೌದು. ಕಲಾವಿದರು ಎಷ್ಟು ಮಂದಿ?
ಕಲಾವಿದ್ರು ನಮ್ಮ ಮನೆಯಲ್ಲಿ ಯಾರೂ ಇಲ್ಲ ಸರ್.
ಯಾರು ಇಲ್ಲ, ನೀವೇ ಒಬ್ರೆ.
ಬಡತನ ಪರಿಸ್ಥಿತಿ ಅಂತ ಕಂಪನಿ ನನ್ನ ಕರ್ಕೊಂಡು ಬಂದ್ಬಿಟ್ರಿ.
ಹಾ ಹಾ ಹಾ.
ಆಗಿನ ಕಾಲದಲ್ಲಿ ಸಿದ್ದಣ್ಣ ಮೈಂದರಿಗೆ, BN Hulumani ಇವರೆಲ್ಲ ಕಂಪ್ನಿ ಕರ್ಕೊಂಡು ಬಂದ್ಬಿಟ್ರಿ.
ಹಾ ಹಾ. ಹ್ಞೂ ರೀ.
ಮೊದಲನೇ 76ರಲ್ಲಿ ಮಾಡಿದ್ದು ಬಸವೇಶ್ವರ ನಾಟಕದಲ್ಲಿ ಚನ್ನ ಬಸವಣ್ಣನ ಪಾತ್ರ, ನಾಲ್ವಾರು ಕ್ಯಾಂಪ್,
ಹಾಂ ರೀ. ಯಾವ ಕಂಪ್ನಿ ರೀ?
ರೇವಣ ಸಿದ್ದೇಶ್ವರ ನಾಟಕ ಸಂಘ ಮೈಂದರಿಗೆ.
ಅದು ಬೇರೆಯವ್ರ ಕಂಪ್ನಿ.
ಹಾ, ಇಲ್ಲ ಸರ್, ಬಂದಾಗಿದೆ.
ಈಗ ಐತಾ ಕಂಪ್ನಿ? ಬಂದಾಗ ಅದು ಓನರ್ ಮಕ್ಕಳೇ ಮೊಮ್ಮಕ್ಕಳೇ ಯಾರು ಅದಾರ?
ಆ ಕಂಪನಿಯನ್ನು ಸ್ಟಾಪ್ ಆಗಿಬಿಡ್ತಾರೆ. ಆ ಮಂತನದಲ್ಲಿ ಯಾರೂ ಕಲಾವಿದರು ಹುಟ್ಟಲಿಲ್ಲ.
ಹಾ.
ಹೀಗಾಗಿ
ಅಂದ್ರೆ ನಿಮ್ಮನ್ನೇನು ನೀವೇನು ಬಂದವರಲ್ಲ, ಹೊಟ್ಟೆ ತುಂಬಲಿ ಅಂತ ಕರ್ಕೊಂಬಂದ್ ಬಿಟ್ಟು ಆದ್ರು ಉಣಿಸಿ ಬಿಡ್ರಿ ಅವನ್ನ, ಹೊಟ್ಟೆ ತುಂಬ ಉಣಿಸ್ರಿ.
ಅಷ್ಟೇ ಸರ್. ಹಾ, 78ರ ತನಕ ಆ ಕಂಪನಿಯಲ್ಲಿದ್ದೆ ಸರ್.
ಹ್ಞೂ ರೀ.
ಮುಂದೆ ಉಮೇಶ್ ಹೆಗಡರ್ ಅಂತ ಈ ಚಲನಚಿತ್ರ ನಟರದಾರಲ್ಲ, ಸಂಗೀತ ಕಲಾ ನಾಟಕ ಸಂಘ ಶಿರಸಿ ಅಂತೇಳಿ ಯಾದಗಿರಿಗೆ ಹೋಗ್ಬಿಟ್ಟೇನ್ರಿ.
ಹ್ಞೂ ರೀ. ಹ್ಞೂ ರೀ.
ಅವಾಗ ಏನ್ರಿ ಕಲೆಕ್ಷನ್ ಆದ್ರ ಆತು, ಇಲ್ಲಾಂದ್ರೆ ಇಲ್ಲ, ಚುರುಮುರಿ ಭಜಿ ತಿನ್ಕೋತ ಜೀವನ ಸಾಗಿಸ್ಕೋತ ಬಂದು ಮುಂದೆ ರೇಣುಕಾಚಾರ್ಯ ನಾಟಕ ಸಂಘ ಮೈಂದರಿಗೆ ಅಂತೇಳಿ ನಮ್ಮ ಊರ್ದರಿ ಕಂಪನಿ, ಆ ಕಂಪನಿಗೆ ಸೇರ್ಪಾಡಾದಿ.
ಹಾ, ಜೀವನ ಮಾಡೋದು. ಹಾ.
ಅವಾಗ 15,
ಅದು 1008 ಅಂತಿತ್ತಲ್ಲ ಅದ ಅನ್ರಿ?
ಹೌನ್ರಿ,
ಹ್ಮ್.
ಹಾ ಹಾ.
ಮಲ್ಲಿಕಾರ್ಜುನ ಮಡ್ಡೆ ಅಂತೇಳಿ.
ಹ್ಞೂ ರೀ.
ಅವಾಗ ನಮ್ಮ ಪೇಮೆಂಟ್ ಆಗೋದು 15 ರೂಪಾಯಿ ಸರ್.
15 ರೂಪಾಯಿ ಅಂದ್ರೆ ತಿಂಗಳಿಗೆ ದಿವ್ಸಕ್ಕೆ?
5 ಹೋಗಿ 15 ರೂಪಾಯಿ Daily wage.
Daily 15.
ಹಾಂ, 15 ರೂಪಾಯಿ ಕೊಡಾಕತ್ತರು ಅಂದ್ರೆ 450 ರೂಪಾಯಿ ಸಂಬಳ ಆಗಿನ ಕಾಲದಲ್ಲಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಇದು 83 84ರಿಂದ 300 ರೂಪಾಯಿ ಆಗಿಬಿಡ್ತ್ರೆ.
300 ರೂಪಾಯಿ.
ಈಗಿನ
ಅಂದ್ರೆ ನಿಮ್ಮನ್ನ ಬಿಟ್ರೆ ಮನೆಯಲ್ಲಿ ಕಲಾವಿದರು ಯಾರು ಇಲ್ಲ ಅಂದ್ರೆ.
ಯಾರೂ ಇಲ್ಲ ಸರ್.
ಅಮ್ಮ ನಮಸ್ಕಾರ, ತಾವು ತಮ್ಮ ಹೆಸರೇನಂದ್ರಿ?
ನನ್ನ ಹೆಸರು ಚಂದ್ರಕಲಾ ಹೆಗಡೆ ಅಂತ ಹೇಳ್ರಿ.
ಹ್ಞೂ ರೀ, ಚಂದ್ರಕಲಾ ಹೆಗಡೆ. ಇವ್ರಿಗೆ ಏನಾರ ಸಂಬಂಧ?
ಅವ್ರ ಮಗಳಾಗ್ಬೇಕ್ರಿ.
ಇವರಿಗೆ ಮಗಳಾಗಬೇಕು.
ಹಾ ರೀ.
ಇವ್ರು ಯಾರು?
ಇವ್ರು ನನ್ನ ತಾಯಿ ರೀ.
ನಿಮ್ಮ ತಾಯಿಯವರು
ಅಂದ್ರೆ ಇವ್ರಿಬ್ರು ಅಕ್ಕ ತಂಗಿ ರೀತಿಯಿಂದ ನಡ್ಕೊಂಡ್ ಬಂದಾರ.
ನಡ್ಕೊಂಡು ಬಂದಾರ.
ಹಾ, ಹಂಗಾಗಿ ನಾನು ಅವಳು ನನ್ನ ಫ್ರೆಂಡ್ ರೀ.
ಹ್ಞೂ ರೀ. ಅವ್ರು ಯಾರು? ನಿಮ್ಮ ಫ್ರೆಂಡ್, ಅವರು ಕಲಾವಿದರು.
ಅವರು ಕಲಾವಿದ್ರು.
ಕಲಾವಿದರು. ಹ್ಞೂ ರೀ. ನೀವು ಯಾವಾಗ ಬಂದ್ರಿ ರಂಗಭೂಮಿಗೆ?
ನಾನು 12 ವರ್ಷದವಳು ಇದ್ದೆ ರೀ.
ಹ್ಞೂ ರೀ.
ಅವಾಗ ಸಣ್ಣ ಪುಟ್ಟ ಪಾರ್ಟ್ ಮಾಡ್ಬೇಕಂತ ಬಂದೆ.
ಹ್ಞೂ ರೀ.
ಹೆಲನ್ ಮೈಸೂರವ್ರ ಕಂಪ್ನಿಯಲ್ಲಿ ಇದ್ದಿದ್ರಿ ನಾನು ಜಾಸ್ತಿ.
ಹಾಂ ಹಾಂ ಹಾಂ.
ಅವಾಗ ಚಿಕ್ಕವಳಿದ್ದಾಗಿಂದ ನಾನು.
ಅದು ಅಮ್ಮ ತೆರೇಸಮ್ಮ ಅವ್ರ ಕಂಪನಿ.
ಹಾ.
ಹಾ ಹಾ ಹಾ.
ಎಲ್ಲನಕ್ಕ.
ತೆರೇಸಮ್ಮ ಕಂಪನಿ.
ಎಲ್ಲಾನು ಅಮ್ಮಾರ, ಅವ್ರ ಅಮ್ಮಾರ ಅವ್ರು.
ಹಾ,
ಹಾ ರೀ, ಹಾ ರೀ.
ತೆರೇಸಮ್ಮ. ಹಾಂ ರೀ.
ಅವ್ರ ಕಂಪ್ನಿಗೆ ನಾನು ಫಸ್ಟ್ ಬಂದಿದ್ದೆ.
ಹ್ಞೂ ರೀ.
ಈ ಅಯ್ಯಣ್ಣ ಸ್ವಾಮಿ ಕಂಪ್ನಿ ಅಂತ ಹೇಳಿ ಅಲ್ಲಿ ಸಣ್ಣ ಪುಟ್ಟ ಪಾರ್ಟ್ಗಳು ಹಿಂಗ್ ಡ್ಯಾನ್ಸ್ ಅದೆಲ್ಲ ಮಾಡ್ತಿದ್ದೆ.
ಎಲ್ಲಿ ರೀ, ಯಾವ ಕಂಪ್ನಿ ರೀ?
ಅಯ್ಯಣ್ಣ ಸ್ವಾಮಿ ಅಂತ ಹೇಳಿ.
ವಿಶ್ವರದ ನಾಟ್ಯ ಸಂಘ ಜೇವರಿಗೆ ಅಂತ
ವಿಶ್ವರಾಧನ.
ಹಾ,
ಹೇಳ್ರಿ,
ಹಾಂ ಹಾಂ ಹಾಂ.
ಜೇಲ್ ಕಂಪ್ನಿ ಒಳಗಿದ್ದೆ.
ಹ್ಞೂ ರೀ.
ಅಲ್ಲಿ ಸಣ್ಣ ಪುಟ್ಟ ಪಾರ್ಟ್ಗಳು ಮಾಡ್ತಿದ್ದೆ. ದೊಡ್ಡ ದೊಡ್ಡ ಪಾರ್ಟ್ಗಳು ಕಲ್ತಿದ್ದು ತಾಳಿಕೋಟಿ ಕಂಪ್ನಿಗೆ ಬಂದ್ಮೇಲ್ರಿ.
46
ಅಲ್ರಿ, ಕಾಸ್ಕತಿ.
ಖಾಸ್ಗತೇಶ್ವರ ನಾಟಕ ಸಂಘ ತಾಳಿಕೋಟೆ.
ರಾಜು ತಾಳಿಕೋಟೆ. ಅಮ್ಮ ನಮಸ್ಕಾರ, ತಮ್ಮ ಹೆಸರೇನಂದ್ರೆ?
ನಮ್ಮ ಹೆಸ್ರು ಲಕ್ಷ್ಮೀ ಹೆಗಡೆ ಅಂತಾರೆ.
ಲಕ್ಷ್ಮೀ ಹೆಗಡೆ.
ಹ್ಞೂನ್ರಿ.
ಮನೆಯಲ್ಲಿ ನಿಮ್ಮ ತವ್ರ ಮನೆ ಕಡೆ ಕಲಾವಿದರು ಯಾರಿದ್ರು?
ನಮ್ಮಪ್ಪ ನಮ್ಮಮ್ಮ ಎಲ್ಲ ಕಲಾವಿದ್ರಿ ರೀ.
ನಿಮ್ಮ ಅಪ್ಪಾರ ಹೆಸರೇನ್ರಿ?
ಗಣಪತಿ ಹೆಗಡೆ ಅಂತಾರೆ.
ಗಣಪತಿ ಹೆಗಡೆ.
ಹ್ಞೂನ್ರಿ.
ಆಮೇಲೆ ತಾಯಿ?
ತಾಯಿ ನಾಗರತ್ನಮ್ಮ ಅಂತ.
ನಾಗರತ್ನಮ್ಮ.
ಉಡುಪಿ ಕಡೆಯವ್ರಿ ಅವ್ರು.
ಉಡುಪಿ ಕಡೆ ಎಲ್ಲ ಅವರು.
ನಮ್ಮಪ್ಪ ಸಿರ್ಸಿ ಕಡೆಯವ್ರು.
ಅವರು ಕಲಾವಿದರ? ತಾಯಿನೂ ಕಲಾವಿದರ?
ಹ್ಞೂನ್ರಿ, ಇಬ್ರು ಕಲಾ.
ಮತ್ತ ಅಜ್ಜಾರ ಪಜ್ಜಾರ ಯಾರ್ದು?
ನಮ್ ದೊಡ್ಡಮ್ಮ ಇದ್ರಿ. ಅಂದ್ರೆ ನಮ್ದೇ ಸ್ವಂತ ಕಂಪ್ನಿ ಮೆಳ್ಳಿಗೇರಿ ಪಂಚಾಯತ್ ಸ್ವಾಮಿಯರ್ ಅಂತ.
ಓ ಪಂಚಸ್ವಾಮಿ ಹ್ಞೂನ್ರಿ. ಆ ಕಂಪನಿ ಬಗ್ಗೆ ಬರ್ದೀನಿ ನಾನು.
ಅವರು ನಮ್ ದೊಡ್ಡಪ್ಪ ಆಗ್ಬೇಕ್ರಿ.
ಹೌದು, ಪಂಚಾಯತ್.
ಪಂಚಾಯತ್.
ಹಾ ಹಾ
ಅವ್ರ ದೊಡ್ಡಪ್ಪ ಆಗ್ಬೇಕು. ಅವ್ರ ಕಂಪ್ನಿ ಒಳಗೆ 14 ವರ್ಷ ಇರ್ತಾನೆ ನಾನು ಬಣ್ಣ ಹಚ್ಚಿದವ್ರು.
ಹಾನ್ರಿ.
ಸಣ್ಣ ಪುಟ್ಟದ ಈ ಕಾಶಿಬಾಯಿ ನಾಟಕದಾಗ ಎಲ್ಲ ನಮ್ಮ ಸೀರೆ ಉಡಿಸಿ ಸೀರೆ ಉಡಿಸಿ ಕೈ ಬಿಡ್ತಿದ್ರು.
ನಿಮ್ಗ ಹುಡುಗನಕ್ಕೂ
ಬರ್ತಿದ್ದಿಲ್ಲ, ಮೇಕಪ್ ಮಾಡ್ಕೊಳಕ್ಕೂ ಬರ್ತಿದ್ದಿಲ್ರಿ. ಅಂತದ್ರಾಗ ನಮಗ ಎಲ್ಲ ಸೀರೆ ಇದು ಉಡಿಸಿ, ಏ ಹೋಗ್ರಿ ಗಂಡನ ಹೆಸರು ಹೇಳಿ ಹೋಗ್ರಿ ಅಂತೇಳಿ ನಮಗ ಆರ್ತಿ ಬೆಳಗ್ ಕಳಿಸ್ತಿದ್ರು ನಮ್ಮನ್ನ.
ಅಮ್ಮ ನಮಸ್ಕಾರ, ತಮ್ಮ ಹೆಸರೇನ್ರಿ?
ನನ್ನ ಹೆಸರು ಲಕ್ಷ್ಮಿ ರೀ.
ಲಕ್ಷ್ಮಿ ಅಂತ. ಯಾವ ಊರಮ್ಮ?
ನಮ್ಮ ಗುಲ್ಬರ್ಗ ಸೈಡ್ ರೀ.
ಗುಲ್ಬರ್ಗ ಸೈಡ್. ನಿಮ್ಮ ಮನೆಯಲ್ಲಿ ನೀವೇ ಕಲಾವಿದರ ಮತ್ತೆ ಮನೇಲಿ ಯಾರು?
ಕಲಾವಿದರು. ನಮ್ಮ ಫ್ಯಾಮಿಲಿ 7 ಮಂದಿ ಮುತ್ಯಾರ ನನಗೆ.
7 ಮಂದಿ ಮುತ್ಯಾರ ಓಕೆ, ಇಲ್ಲಿಗೆ ಭಾಗ 1 ಮುಕ್ತಾಯ ಮಾಡ್ತಾ ಇದ್ದೀನಿ.
ಎಲ್ಲ ಕಲಾವಿದರು.
ಭಾಗ 2 ಮತ್ತೆ ಮುಂದುವರಿಸ್ತೀನಿ.